ಪರ್ಮಿಷನ್ ಕೊಡಂಗಿದ್ರೆ ಗೆದ್ದಾಗಲೇ ಕೊಡ್ತಿದ್ವಲ್ಲ ಸರ್ ನಾನು ಡಿ ಸಿ ರವೀಂದ್ರ ಸರ್ ಪ್ಲೇಸಲ್ಲಿದ್ದರೆ ಇಷ್ಟೊತ್ತಿಗೆ ಎಫ್ ಐ ಆರ್ ಮಾಡ್ತಿದ್ದೆ ಮೋಸ್ಟ್ಲಿ ರವೀಂದ್ರ ಸರ್ ಆ ಧೈರ್ಯ ಮಾಡ್ತಾರೆ ನೋಡೋಣ ನಾನು ಗಳು ನಡಿಯಕ್ಕೆ ಬಿಡಲ್ಲ ಅದು ನಾನು ಎಲ್ಲ ಚಿಕ್ಕಬಳ್ಳಾಪುರ ಜನತೆಗೆ ಮತ್ತೊಮ್ಮೆ ಮಂಚನಹಳ್ಳಿ ಜನತೆಗೆ ಕ್ಲಾರಿಟಿ ಕೊಡ್ತೀನಿ ಆ ಕ್ರಷರ್ ಓನರ್ ಹೆಸರು ಎಮ್ ಎಲ್ ಸಿ ವೈ ಎ ನಾರಾಯಣಸ್ವಾಮಿ ಅಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಬಿ ಜೆ ಪಿಯ ಎಮ್ ಎಲ್ ಸಿ ಇಪ್ಪತ್ತೊಂದರಲ್ಲಿ ಇವತ್ತಿನ ಸಂಸದರು ಚಿಕ್ಕಬಳ್ಳಾಪುರದ ಶಾಸಕರು ಇಪ್ಪತ್ತೊಂದರಲ್ಲಿ ಮೈನಿಂಗ್ ಡಿಪಾರ್ಟ್ಮೆಂಟು ಬಿಜೆಪಿ ಸರ್ಕಾರದಲ್ಲಿ ಪಿಯ ಶಾಸಕರು ಪಿಯ ಎಮ್ ಎಲ್ ಸಿಗೆ ಅನುಮತಿ ಕೊಟ್ಟಿರ್ತಾರೆ ನಾನು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಆ ಊರವ್ರು ಹೇಳಿರ್ತೀನಿ ನಾನು ಯಾವುದೇ ಕಾರಣಕ್ಕೆ ಕ್ರಷರ್ ಸ್ಟಾರ್ಟ್ ಮಾಡೋಕೆ ಬಿಡಲ್ಲ ಅಂತ ನಾನು ಇವತ್ತು ಅದನ್ನು ಸ್ಟಾರ್ಟ್ ಮಾಡೋಕೆ ಬಿಡಲ್ಲ ಆ ಸ್ಟ್ಯಾಂಡಲ್ಲಿ ಬದಲಾವಣೆ ಇಲ್ಲ ನಾನು ಕಳೆದ ಒಂದೂವರೆ ವರ್ಷದಿಂದ ನಾನು ಅದನ್ನು ನಿಲ್ಲಿಸಿದ್ದೆ ಮೊದಲು ಶಾಸಕರಾಗಿದ್ದವ್ರು ಸಂಸದರಾದ ನಂತರ ಅದೇನು ನಡೀತೆ ಅನ್ನೋ ಗೊತ್ತಿಲ್ಲ ಒಮ್ಮೆ ಡಿ ಸಿ ಹತ್ರ ಒಂದು ಇಪ್ಪತ್ತು ಜನ ರೈತರು ಹೋಗ್ತಾರೆ ನಮಗೆ ಇಪ್ಪತ್ತು ಜನ ರೈತರಿಗೆ ತೋಟಕ್ಕೆ ದಾರಿ ಕೊಡಿ ಅಂತ ಮನವಿ ಕೊಡ್ತಾರೆ ಇಪ್ಪತ್ತು ಜನ ರೈತರು ಹೋಗಿ ಡಿ ಸಿ ಹತ್ರ ನಮಗೆ ತೋಟಕ್ಕೆ ಜಾಗ ಕೊಡಿ ದಾರಿ ಕೊಡಿ ಅಂತ ಕೇಳಿದಾಗ ಅದು ಸರ್ಕಾರದ ಕರ್ತವ್ಯ ರೈತರ ಪರ ನಿಲ್ಲೋದು ಆ ಇಪ್ಪತ್ತು ಜನ ರೈತರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರ ಒಂದು ಆದೇಶ ಮಾಡುತ್ತೆ ಏನು ರೈತರಿಗೆ ಕ್ರೆಷರ್ಗೆ ಅಂತಲ್ಲ ಆದರೆ ಅಲ್ಲಿರೋ ಒಬ್ಬ ರೈತ ಮತ್ತೆ ವಾಪಸ್ ಬಂದು ಸಾರ್ ಸಾರ್ ಅಲ್ಲಿರೋ ಸೈನ್ ನಂದಲ್ಲ ಯಾರೋ ನನ್ನ ಸೈನ್ ಹಾಕೊಂಡು ಬಂದು ಕೊಟ್ಬಿಟ್ಟಿದ್ದಾರೆ ಅಂತಾರೆ ಅದನ್ನು ನಾವು ಎ ಸಿಗ್ ತನಿಖೆ ಕಳಿಸಿದ್ದೀವಿ ಕ್ಯಾನ್ಸಲು ಮಾಡಿದ್ದೀವಿ ಇವರು ಏಕಾಏಕಿ ಸಕಲೇಶ್ ಅನ್ನೋರು ಬಿ ಜೆ ಪಿ ಕಾರ್ಯಕರ್ತ ನಾರಾಯಣಸ್ವಾಮಿಯವರ ರೈಟ್ ಹ್ಯಾಂಡು ಎಂ ಪಿ ಅವರ ರೈಟ್ ಹ್ಯಾಂಡು ಎಂ ಅವ್ರ ಚುನಾವಣೆಯಲ್ಲಿ ಕ್ಯಾನ್ವಸ್ ಮಾಡಿರೋ ಹುಡುಗ ಸಂಪನ್ಮೂಲಗಳನ್ನ ಹಂಚಿರೋ ಹುಡುಗ ಕ್ರೆಷರೋನರು ಬಿ ಜೆ ಪಿ ಫೈರ್ ಮಾಡಿರೋ ಸಕಲೇಶು ಬಿ ಜೆ ಪಿ ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಬಿ ಜೆ ಪಿ ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಬಿ ಜೆ ಪಿ ಎಮ್ ಎಲ್ ಎ ಇಷ್ಟೆಲ್ಲ ಇವ್ರದ್ದು ಇಟ್ಕೊಂಡು ಕಾಂಗ್ರೆಸ್ ಎಮ್ ಎಲ್ ಎ ಬೈತಾರೆ ನಾನು ಹೇಳೋದಿಷ್ಟೇ ಅದು ನೆನ್ನೆ ಕ್ಯಾನ್ಸಲ್ ಆಗಿದೆ ರಸ್ತೆ ಇನ್ನೊಂದು ತಿಂಗಳಲ್ಲಿ ಲೈಸೆನ್ಸು ಕ್ಯಾನ್ಸಲ್ ಮಾಡ್ತೀನಿ ಅಷ್ಟು ಮಾತ್ರ ಹೇಳಬಲ್ಲೆ ನಾನು ಕ್ರಷರ್ಗಳು ನಡೆಯೋಕ್ಕೆ ಬಿಡಲ್ಲ ಪರ್ಮಿಷನ್ ಕೊಡಂಗಿದ್ರೆ ಗೆದ್ದಾಗಲೇ ಕೊಡ್ತಿದ್ವಲ್ಲ ಸರ್ ನಾವು ಅದರ ವಿರುದ್ಧ ಇದ್ದೀವಿ ಮಂಚನಹಳ್ಳಿ ಜನತೆ ಪರವಾಗಿ ನಾವು ಇರ್ತೀವಿ ಸುಧಾಕರ್ ಅವರು ಒಂದು ವೀಡಿಯೋ ಮಾಡಿ ಹೇಳಿದ್ದಾರೆ ಅಲ್ಲೋಗಿ ಸಿನಿಮಾ ಡೈಲಾಗ್ ಕೊಟ್ಟಿದ್ದಾರೆ ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ ಬಟ್ ಏನು ಮಾಡಿದ್ದಾರೆ ನನ್ನ ಲೆವೆಲ್ಲು ಆರ್ ಅಶೋಕ್ ಅವರು ವಿಜೇಂದ್ರ ಅವರು ಛಲವಾದಿ ನಾರಾಯಣಾಮಿ ಅವರು ನನ್ನ ಕಾರ್ಯಕರ್ತನ ಲೆವೆಲ್ಲು ಎಂ ಪಿ ಅವ್ರದ್ದು ನನ್ನ ಕಾರ್ಯಕರ್ತ ರಿಪ್ಲೈ ಕೊಡ್ತಾನೆ ಅವ್ರಿಗೆ ಇಲ್ಲ ನಾನು ಡಿ ಸಿ ರವೀಂದ್ರ ಸರ್ಗೆ ಹೇಳ್ತೀನಿ ಒಂದು ಡಿಫಾಮೇಶನ್ ಹಾಕಿ ಸರ್ ಅದ್ರ ಮೇಲೆ ಅಂತ ನಾನು ಡಿ ಸಿ ರವೀಂದ್ರ ಸರ್ ಪ್ಲೇಸಲ್ಲಿದ್ದರೆ ಇಷ್ಟೊತ್ತಿಗೆ ಎಫ್ ಐ ಆರ್ ಮಾಡ್ತಿದ್ದೆ ಮೋಸ್ಟ್ಲಿ ರವೀಂದ್ರ ಸರ್ ಆ ಧೈರ್ಯ ಮಾಡ್ತಾನೆ ನೋಡೋಣ